ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಮೇಲೆ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಕ್ಷಮೆ ಕೇಳೋಕೆ ಇಷ್ಟನೇ ಪಡೋದಿಲ್ಲ ದೇವ್ಯಾನಿಗೆ. ಅಜ್ಜಿ ನಾಟಕ ಶುರು ಮಾಡ್ತಾಳೆ, ನೀನ್ ಕೇಳ್ದೆ ಇದ್ರೆ ನಾನು ಪ್ರಾಣ ಕಳ್ಕೊಳ್ತೀನಿ ಅಂತ ಹೇಳಿ. ಅಜಿತ್ ಬಿಲ್ಕುಲ್ ಒಪ್ಪದೇ ಇಲ್ಲ. ಯಾಕೆಂದ್ರೆ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಕಣ್ಣಾರೆ ಸಾಕ್ಷಿ ಸಮೇತ ಒಬ್ಬ ಅಪರಾಧಿ ಸ್ಥಾನದಲ್ಲಿ ನಿಂತಿರೋಳನ್ನ ಹೇಗ್ ತಾನೇ ಕ್ಷಮೆ ಕೇಳ್ತಾನೆ? ಇಷ್ಟನೇ ಆಗೋದಿಲ್ಲ. ದಡ ದಡದನ್ ರೂಮ್ಗೆ ಹತ್ತು ಹೋಗ್ತಾನೆ. ಎಲ್ರೂ ಸಮಾಧಾನ ಮಾಡ್ತಾರೆ. ಇತ್ತ ಸಂಗೀತನೂ ಕೂಡ ಬೇಡ ದೇವಯಾನಿ ಹೋಗ್ಬೇಡ, ಇವಳು ಆಲ್ರೆಡಿ ಫೋಟೋ ಹಿಡ್ಕೊಂಡು ನಾಟಕ ಆಡಕ್ ಬಂದಿರ್ತಾಳೆ, ಅವಳನ್ನು ಕರ್ಕೊಂಡು ಅವಳನ್ನ ಅಶ್ವಿನಿ ಕರ್ಕೊಂಡು ಬೇಡ ದೊಡ್ಡಮ್ಮ ಹೋಗ್ಬೇಡ ಹೋಗ್ಬೇಡ ಅಂತ ಅವಳು ಶುರು ಹಚ್ಕೋತಾಳೆ. ಆದ್ರೆ ಅಜಿತ್ ಮಾತ್ರ ಕೇರೆ ಮಾಡೋದಿಲ್ಲ. ಮಡಿ ಮಿಕ್ಕೋದ ತಕ್ಷಣ ಭೂಮಿ ಬಂದು, ಏನ್ ಸಾಹೇಬ್ರೆ ಯಾಕೆ ಹೀಗ್ ಮಾಡ್ತಾ ಇದಾರೆ, ನೀವು ಮಾಡೋದ್ ಸರಿನಾ, ಸ್ವಲ್ಪ ಸಮಾಧಾನ ತಂದ್ಕೊಂಡು ನೋಡಿ. ಹಾಗಂದಾಗ ಅಜಿತ್ ಹೇಳ್ತಾನೆ, ಲೇ ಮೆಂಟ್ಲು, ನೀನ್ ಸುಮ್ಮನಿದ್ಬಿಟ್ರೆ ಸರಿ, ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾನು ಕಾಂಪ್ರಮೈಸ್ ಆಗೋದಿಲ್ಲ, ಗೊತ್ತಾಯ್ತಾ? ದೇವಯಾನಿ ಅತ್ತೆ ಅಪರಾಧಿನೇ, ಅಪರಾಧಿ ಅಪರಾಧಿನೇ ಯಾವತ್ತಿದ್ರು ಕೂಡ. ನಾನ್ ಮಾತ್ರ ಈ ಕೇಸಿಂದ ಹಿಂಜಗ್ಯುವಂತ ಚಾನ್ಸೇ ಇಲ್ಲ, ಅದ್ರಲ್ಲೂ ಮರ್ಡರ್ ಕೇಸಲ್ಲಿ. ಹಾಗಂದಾಗ ಭೂಮಿ, ಬೇಡ ಸಾಹೇಬ್ರೆ, ಪದೇ ಪದೇ ನನ್ನನ್ನು ದೂರ್ತಾರೆ, ಯಾಕೆಂದ್ರೆ ಕೆಳಗಡೆ ಅಜ್ಜಿ ಅವಮಾನ ಮಾಡ್ತಾರೆ ಇವಳಿಗೆ, ನೀವೇ ಮನೆ ಹಾಳಿ, ಏನಕ್ಕೆ ಬಂದೀಯ ನೀನು, ನನ್ನ ಮೊಮ್ಮಗನ್ನು ನನ್ನಿಂದ ದೂರ ಮಾಡ್ತಾ ಇದೀಯಾ, ಮನೆಯೆಲ್ಲರನ್ನೂ ಕೂಡ ದೂರ ಮಾಡ್ತಾ ಇದೀಯಾ, ಏನಕ್ಕೋಸ್ಕರ ಬಂದಿಯೇ ನೀನು, ಅನಿಷ್ಟದೋಳೆ, ನೀನೊಬ್ಬ ಅನಾಥೆ ಅಂತ ಎಲ್ಲ ಏನಾಮಾನವಾಗಿ ಅಂದ್ಬಿಡ್ತಾಳೆ. ಅಜಿತ್ಗೆ ಅದು ಕೂಡ ಬೇಸರ ಇರುತ್ತೆ. ಹಾಗಾಗಿ ಭೂಮಿ ಅದನ್ನೆಲ್ಲ ಅರ್ಥಕೊಂಡೆ, ಬೇಡ ಸಾಹೇಬ್ರೆ, ಎಲ್ಲರ ಮನಸ್ಸನ್ನು ಕೂಡ ಕದಡುವಂತ ಸ್ಥಿತಿ ಬಂದ್ಬಿಟ್ಟಿದೆ, ಎಲ್ರಿಗೂ ಕೂಡ ನನ್ನ ಮೇಲೆ ಬೇಸರ, ಬೇಡ ಮತ್ತೊಮ್ಮೆ ಆ ಸ್ಥಿತಿಗೆ ಗುರಿ ಆಗೋದ್ ಬೇಡ, ನನಗೋಸ್ಕರನಾದ್ರೂ ದಯಮಾಡಿ ಕ್ಷಮೆ ಕೇಳಿ. ಹಾಗಂತಿದ್ದಾಗೇನೆ ಅವನಿಗೊಂದು ಕ್ಷಣ ಪಾಪ ಯೋಚನೆ ಮಾಡ್ತಾನೆ ಅಜಿತ್ತು. ಅವನಿಗೆ ಒಂಥರ ಬೇಸರ ಆಗುತ್ತೆ. ಭೂಮಿ ಕಡೆ ನೋಡ್ತಾನೆ, ಎಷ್ಟು ಸಹನೆ, ಎಷ್ಟೊಂದು ತಾಳ್ಮೆ ತಂದು ಕೊಡ್ತಾಳೆ, ಯಾರು ಏನೇ ಮಾಡಿದ್ರು ಕೂಡ ಸಹಿಸ್ಕೊಳ್ತಾಳಲ್ಲ ಇವಳು ಅಂತ ಹೇಳಿ ಸರಿ ನಡಿ ಅಂತ ಹೇಳಿ ಕೆಳಕ್ ಬರ್ತಾನೆ. ಕೆಳಕ್ ಬಂದ್ಬಿಟ್ಟು ದೇವಯಾನಿ ಹತ್ರ, ಸಾರಿ ಅತ್ತೆ, ಬೇಜಾರ್ ಮಾಡ್ಕೊಬೇಡಿ, ಯಾಕೆಂದ್ರೆ ನೀವು ನನ್ನನ್ನ ಸಾಕಿದೀರಾ ಚಿಕ್ಕಂದಿನಿಂದ, ನನಗೊಂಥರ ತಾಯಿನೇ ನೀವು, ಯಾವತ್ತಿಗೂ ಕೂಡ ನಾನು ಅದನ್ನ ಮರೆಯೋದಿಲ್ಲ, ಕೆಲವೊಂದು ಕ್ಷಣಗಳನ್ನ ನಿಮ್ ಜೊತೆ ಕಳೆದಿರ್ತಕ್ಕಂಥದ್ದನ್ನ ನಾನು ಮರೆಯೋದೇ ಇಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಕೂಡ್ದು ನೀವು ನನಗ್ ಪ್ರಾಮಿಸ್ ಮಾಡಿ, ನಿಮ್ ಕಾಲಿಗೆ ಮುಗ್ದು ಬಿಡ್ಲಾ ಅಂತ ಹೇಳಿ ಕೇಳ್ತಾನೆ. ಕೇಳ್ತಿದ್ದಾಗೇನೆ ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಈ ಮಟ್ಟಕ್ಕೆ ಅಜಿತ ಬಂದ್ ಸಾರಿ ಕೇಳ್ತಾ ಇದ್ದಾನಲ್ಲ ಅಂತ ಹೇಳಿ. ಆನಂತರ ಅದಕ್ಕೆ ದೇವಯಾನಿ ಇದ್ದವಳು ಸದ್ಯ ಅವಳಿಗೂ ಅದೇ ಬೇಕಿತ್ತು, ಅದೇ ವೈದ್ಯ ಹೇಳಿದ್ದು ಹಾಲನ್ನ, ರೋಗಿ ಬಯಸಿದ್ದು ಹಾಲನ್ನ ಅನ್ನೋ ಹಾಗೆ ಅವಳಿಗೆ ಅದೇ ಬೇಕಿತ್ತು. ಅದಂದ ತಕ್ಷಣ, ಯೋ ಕಂದ, ಯಾಕಾಗಂತೀಯ, ನೀನ್ ನನ್ ಮಗನೇ ಕಣೋ, ಮಗನೇ, ನೀನು ಮಗನ್ ತರ ಅಲ್ಲ, ಮಗನೇ ಕಣೋ, ನನಗೆ ಯಾಕೋ ಕಂದ ಅಷ್ಟೊಂದು ಬೇಡ್ಕೊಳ್ತೀಯ, ಖಂಡಿತ ಇರ್ತೀನಪ್ಪ, ನೀವು ಈ ಮನೆ ಬಿಟ್ಟು ಹೋಗಲ್ಲ ಅಂತ ಹೇಳಿ ಪ್ರಾಮಿಸ್ ಮಾಡಿ ಅಂತ ಹೇಳ್ತಾರೆ. ಖಂಡಿತ ಇಲ್ಲಪ್ಪ, ಬಿಟ್ಟು ಹೋಗಲ್ಲ. ಹಪ್ಕೊಬಿಟ್ಟು ಮನಸ್ಸಿನಲ್ಲಿ ಅನ್ಕೊಳ್ತಾನೆ, ಈ ಕೇಸಿಂದ ಯಾವುದೇ ಕಾರಣಕ್ಕೂ ಕೂಡ ಹಿಂಜಗ್ಯೋದಿಲ್ಲ, ಕಲಿಸ್ತೀನಿ ಬುದ್ಧಿನ ಅಂತ ಹೇಳಿ.
ಸರಿ, ಮಾಡಿ ಮೇಕ್ ಹೋಗ್ತಾನೆ. ಮಾಡಿ ಮೇಕ್ ಹೋಗಿ ಭೂಮಿಗೆ ಬಹಳ ಖುಷಿ ಆಗುತ್ತೆ. ಸಾಹೇಬ್ರೆ, ನನಗಂತೂ ಬಹಳ ಸಂತೋಷ ಆಯ್ತು. ಇರಬಹುದು, ಆದ್ರೆ ನಾನು ಅಲ್ಲಿ ಎಲ್ರ ಮುಂದೆ ಕ್ಷಮೆ ಕೇಳಿದ್ದು ನಾನು ನಿನಗೋಸ್ಕರ ಬಂದೆ, ನಿನಗೋಸ್ಕರ ಬಂದು ಕ್ಷಮೆ ಕೇಳಿದೆ ಅಷ್ಟೇ. ನನಗೆ ಯಾವುದೇ ಕಾರಣಕ್ಕೂ ಈ ಕೇಸಿಂದ ಹಿಂಜಗ್ಯೋ ಅಂತ ಮಾತೇ ಇಲ್ಲ, ಆ ಚಾನ್ಸೇ ಇಲ್ಲ. ಯಾಕೆಂದ್ರೆ ದೇವ್ಯಾನಿ ಅತ್ತೆ ಯಾವತ್ತಿದ್ರು ಕೂಡ ಅಪರಾಧಿನೇ. ಅವ್ರ ಹಿಂದೆ ಇನ್ನೂ ಏನೇನಿದೆ ಅನ್ನೋದೆಲ್ಲ ಪತ್ತೆ ಹಾಕದೆ ಹೊರತು ನಾನು ಬಿಡೋನು ಅಲ್ಲ, ಆಯ್ತಾ? ನಿಮ್ಮ ಸಮಾಧಾನಕ್ಕೆ ಬಂದು ಕ್ಷಮೆ ಕೇಳಿದ್ದೀನಿ ಅಷ್ಟೇ. ಆದ್ರೆ ಅವರನ್ನ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ ಅಂತೂ ಈ ಕೇಸ್ ಅಂತೂ ಬಿಡದೆ ನಾನು ಮುಗಿಸ್ತೀನಿ, ನೋಡ್ತಾ ಇರು ಅಂತ ಹೇಳಿ ಹೇಳ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ ಬಟನ್ press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.